ತಾಲೂಕಿನ ಬಸವನಗಿರಿ ಹಾಡಿಯ ಶ್ರೀ ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ಆಶ್ರಮ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಧ್ವಜಾರೋಹಣವನ್ನು ನೆರವೇರಿಸಿದ ಬುಡಕಟ್ಟು ಕೃಷಿಕರ ಸಂಘದ ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಮಾತನಾಡಿ, ಆದಿವಾಸಿಗಳೇ ಅಂದಿನ ಕಾಲದಲ್ಲಿ ಸ್ವತಂತ್ರ ಬೇಕು ಅಂತ ಹೋರಾಟ ಮಾಡಿದ್ದು. ಕರಿಯದಂಡ ಅಂತ ವ್ಯಕ್ತಿ ಕೇರಳದ ಬೆಟ್ಟದಲ್ಲಿ ಕಾಡಿನ ಒಳಗೋಡೆ ಹೋಗುವುದಕ್ಕೆ ಬ್ರಿಟಿಷರಿಗೆ ದಾರಿ ತೋರಿಸಿದರು. ಕರಿಯದಂಡ ಅವರನ್ನು ಕಾಡಿನ ಆಲದ ಮರಕ್ಕೆ ನೇಣು ಹಾಕಿದರು. ಬಿರ್ಸಾ ಮುಂಡಾ ಅವರ ಬಿಲ್ಲು ಬಾಣ, ಬ್ರಿಟಿಷರ ಬಂದೂಕು ನಡುವೆ ಆದಿವಾಸಿಗಳೇ ಅದೇ ಹೋರಾಟ ಮಾಡಿದರು ಎಂದು ತಿಳಿಸಿದರು.
ಎಲ್ಲರಿಗೂ ಗೊತ್ತು, ಆದಿವಾಸಿ ಮುಖಂಡರಿಗೆ ಮುಖಂಡರಿಗೆಲ್ಲ ಕರಿಯ ದಂಡ ಅಂತ ಆಗ್ಬಿಟ್ಟು ಕ್ಯಾಲಿಕೇಟ್ ನಮ್ಮ ಕೇರಳದಲ್ಲಿ ಒಂದು ದೊಡ್ಡ ಬೆಟ್ಟ ಇದೆ. ಆ ಬೆಟ್ಟದಲ್ಲಿ ಆ ಕಾಡು ಒಳಗೆ ಹೋಗಕ್ಕೆ ಅವ್ರ ದಾರಿ ಗೊತ್ತಿಲ್ಲ. ಆಗ ಬ್ರಿಟಿಷರಿಗೆ ಅವರು ದಾರಿ ತೋರಿಸ್ಕೊಟ್ರು. ಯಾರ? ಕರಿಯ ದಂಡ. ಬ್ರಿಟಿಷರಿಗೆ ದಾರಿ ತೋರಿಸ್ಕೊಟ್ರು. ತೋರಿಸ್ಕೊಟ್ಟಾದ್ಮೇಲೆ ಅವನ್ನ ಒಂದು ಆಲದ ಮರಕ್ಕೆ ಮರದಲ್ಲಿ ನೇತಾಕ್ಬಿಟ್ರು, ಚೈನ್ ಹಾಕಿ ಕರಿದಂಡ ಅವ್ರನ್ನ. ಅವರು ಅಲ್ಲೇ ಕೊಳ್ತು ಕೊಳ್ತು ಅವರು ಸಾಯ್ತಾರೆ. ಇವತ್ತು ಕೂಡ ಯಾವುದೇ ವೆಹಿಕಲ್ ಹೋದ್ರು ಆ ಕರಿಯದಂಡ ಅವ್ರಿಗೆ ನಮಸ್ಕಾರ ಮಾಡಿ ಮುಂದಕ್ಕೆ ಹೋಗೋದು.
ನಂತರ ಕ್ರೀಡೆಯಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷ ಶಫೀರ್ ಅವರು ವಿತರಿಸಿ ಮಾತನಾಡಿ, ಆದಿವಾಸಿ ಮಕ್ಕಳು ಹೆಚ್ಚು ಶಿಕ್ಷಣಕ್ಕೆ ಒತ್ತು ನೀಡಬೇಕು, ನಮ್ಮ ಸಹಕಾರ ಈ ಮಕ್ಕಳ ಮೇಲೆ ಇರುತ್ತದೆ ಎಂದರು. ಮನೆಯಲ್ಲಿ ಕೂರುವ ಆದಿವಾಸಿ ಮಹಿಳೆಯರಿಗೆ ಮನೆಯಲ್ಲೇ ಕುಳಿತು ದುಡಿಮೆ ಮಾಡುವುದರ ಯೋಜನೆ ಬಗ್ಗೆ ಮಾಹಿತಿ ನೀಡಿದರು. ನಂತರ ಆದಿವಾಸಿ ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು, ಗ್ರಾಮಸ್ಥರು, ಮುಖಂಡರು ಹಾಜರಿದ್ದರು.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಆ, ಆಶ್ರಮ ಶಾಲೆ ಆ, ಆಟ ಆಡುವ ಮಕ್ಕಳಿಗೆ ನನ್ನ ಕೈಯಿಂದ ಏನು ಸಹಾಯ ಐತೆ, ನನ್ನ ವೈದ್ಯದಿಂದ ಏನು ಸಹಾಯ ಆಯ್ತದೆ ಅದನ್ನು ಮಾಡಿದ್ದೀನಿ. ಇದೇ ರೀತಿ ಮುಂದೆ ಇನ್ನೂ ಜಾಸ್ತಿ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿಕೊತೀನಿ. ಇದೇ ರೀತಿ ಆಡಿ ಮಕ್ಕಳು ಚೆಂದಾಗಿ ಓದಬೇಕು ನಮ್ಮ ಆಸೆ. ಸಿಟಿಗಿಂತೂ ಆಡಿ ಮಕ್ಕಳು ಒತ್ತು ಜಾಸ್ತಿ ಕೊಡಬೇಕು ಅಂತ ನಮ್ಮ ಅನಿಸಿಕೆ.